ಜೈ ಭೀಮ್. ನಮಸ್ಕಾರ ಕನ್ನಡಿಗ. ಮೇಲ್ಮನೆ ಒಳಗೆ ಉಮಾಶ್ರೀ ಅವರು ಒಂದು ಪ್ರಶ್ನೆ ಎತ್ತಾರ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ಮಾನ್ಯ ರಾಮಲಿಂಗಾ ರೆಡ್ಡಿಯವರು ಉತ್ತರ ಕೊಡ್ತಾರೆ. ಏನು ಕೊಡ್ತಾರಪ್ಪ ಅಂತಂದ್ರೆ, ಆರ್ ಟಿ ಒ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿನ ನಾವು ತಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಆರ್ ಟಿ ಒ ಕಚೇರಿ ಒಳಗೆ ಮಧ್ಯವರ್ತಿಗಳನ್ನು ನಾವು ಪೂರ್ತಿ ನಿರ್ನಾಮ ಮಾಡ್ತೀವಿ ಅಂತ ಹೇಳಿ ಒಂದು ನಾಲ್ಕು ತಿಂಗಳದ ಹಿಂದೆ ಒಂದು ಆರ್ ಟಿ ಒ ಕಚೇರಿ ಉದ್ಘಾಟನೆ ಮಾಡಬೇಕಾದ್ರೆ ಮಾಧ್ಯಮದವರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಆ ಕೊಟ್ಟಿರೋ ಉತ್ತರದ ಜೊತೆಗೆ, ಅಂದರೆ ಆ ಉತ್ತರನ ರೆಫರೆನ್ಸ್ ಇಟ್ಕೊಂಡು ನಾವು ಒಂದು ಸುದ್ದಿನೂ ಮಾಡ್ತೀವಿ ಅವಾಗ.
ಸಾರಿಗೆ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ನಿಷೇಧ. ಸ್ನೇಹಿತರೆ, ಇವತ್ತು ಈ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾನು ಯಾಕೆ ಪ್ರತಿಯೊಂದು ವಿಡಿಯೋದೊಳಗೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತೀನಿ ಅಂತಂದ್ರೆ, ಈ ಸಂಚಿಕೆ ಅವಶ್ಯವಾಗಿ ರಾಮಲಿಂಗಾ ರೆಡ್ಡಿ ಅವರು ನೋಡ್ಲೇಬೇಕಾಗತ್ತ. ಯಾಕಂತಂದ್ರ ಮಧ್ಯವರ್ತಿ.
ಸೊ ನಾವು ಆ ಒಂದು ಸುದ್ದಿ ಮಾಡಬೇಕಾದ್ರೆ ಅದ್ರೊಳಗೆ ಹೆಚ್ಚು ಕಡಿಮೆ ನಾವು ಕೂಡ ಸ್ವಲ್ಪ ಬಾಧಿತರಿದ್ವಿ. ಸ್ವತಃ ನಮ್ಮದ ಒಂದು ವೆಹಿಕಲ್ನ ನಾವು ಟ್ರಾನ್ಸ್ಫರಿಗೆ ಕೊಡಕ್ಕೆ ಹೋಗ್ಬೇಕಾದ್ರೆ ಆರ್ ಟಿ ಒಳಗೆ ಮಧ್ಯವರ್ತಿಗಳು ನಮಗೆ ಸಮಥಿಂಗ್ ಕೊಟ್ಟರೆ ಕೆಲಸ ಆಗುತ್ತಾ, ಇಲ್ಲಾಂದ್ರೆ ಆಗಲ್ಲ ಅಂತಂದಿದ್ದರು. ಸೊ ಆ ವಿಚಾರವಾಗಿ ನಾವು ಸುದ್ದಿನೂ ಮಾಡಬೇಕಾತು. ಬಹುಶಃ ಅದು ರಾಮಲಿಂಗಾ ರೆಡ್ಡಿಯವ್ರು ಮುಟ್ಟಿರ್ಬೋದು ಅಥವಾ ಮುಟ್ಟದೇನೂ ಇರ್ಬೋದು, ಅಥವಾ ಆರ್ ಟಿ ಒ ಕಚೇರಿಗೂ ಕೂಡ ಮುಟ್ಟಿರಬಹುದು. ಅವ್ರ ಕಡೆಯಿಂದ ನಮಗೊಂದು ಕಾಲ್ ಬಂತು, ಸರ್ ನೀವು ಒಂದು ಟ್ರಾನ್ಸ್ಫರಿಗೆ ಹಾಕಿದ್ದಾರಲ್ಲ, ಟಿ ಒ ಅಂತ ಏನೋ ಅಂತಾರೆ ಅವರು, ಸೊ ಅದು ಮಾಡೀವಿ ನಾವು, ಪಾಸ್ ಮಾಡೀವಿ ನೋಡ್ರಿ, thank thank you thank you ಧನ್ಯವಾದ ಅಂತ ಹೇಳ್ತಾರೆ ಅವರು. ನಾವು ಕೂಡ ಬಾಧಿತರಿದ್ವಿ. ಮುತ್ತುರಾಜ್ ಅವರು ಜಾಯ್ನ್ ಆಗ್ಯಾರ, thank you Muthuraj B S. ಕೆಲವೊಂದಿಷ್ಟು ಡಾಕ್ಯುಮೆಂಟ್ ಇಟ್ಕೊಂಡು ನಾನಿಲ್ಲ. ಇನ್ನು ರಾಮಲಿಂಗಾರೆಡ್ಡಿಯವರು ಮಧ್ಯವರ್ತಿಗಳನ್ನು ತೆಗಿತೀನಿ ಅಂತ ಹೇಳಿದರು. ಯಾವಾಗ ತೆಗಿತಾರ? ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಐದು ತಿಂಗಳದ್ದು, ನಾಲ್ಕರಿಂದ ಐದು ತಿಂಗಳದ್ದು ನಡಬರ್ಕಿಂದು ಒಂದು ಸುದ್ದಿ ಅದು. ಒಂದು ಸಾರಿ ಉಚ್ಚರಿಸಿರೋ ಒಂದು ವಾಕ್ಯನ ಮತ್ತೆ ರಾಮಲಿಂಗಾರೆಡ್ಡಿಯವರು ಉಚ್ಚರಿಸ್ತಾರೆ, ಪದೇ ಪದೇ ಅದೇ ಉಚ್ಚಾರಣೆ. ಅಂದರೆ ಕೆಲಸ ಆಗ್ತಾ ಇಲ್ಲ ಅಂತ ಅರ್ಥ. ನಾವು ಮಧ್ಯವರ್ತಿಗಳನ್ನು ತೆಗಿತೀವಿ, ಮಧ್ಯವರ್ತಿಗಳನ್ನು ತೆಗಿತೀವಿ. ಮಧ್ಯವರ್ತಿಗಳನ್ನು ತೆಗಿಬೇಕಾದ್ರೆ ಅವರು ಚಾಲನಾ ಪರವಾನಗಿ ಮತ್ತು ವಾಹನ ನೋಂದಣಿ ಆರ್ ಸಿ ಅಂತ ಏನು ಹೇಳ್ತೀವಲ್ಲ, ಆ ಪ್ರಕ್ರಿಯೆಯನ್ನು ಸುಲಭವಾಗಿ ಮತ್ತು ತ್ವರಿತವಾಗಿ ಮಾಡುವುದಾಗಿ ಹೇಳಿ ಸಾರ್ವಜನಿಕರಿಂದ ಹೆಚ್ಚು ಹಣ ವಸೂಲಿ ಮಾಡ್ತಾರಲ್ಲ, ಅದನ್ನು ನಾವು ಆನ್ಲೈನ್ ಮಾಡೀವಿ ಅಂತ ಹೇಳ್ತಾರೆ ಅವರು. ಎಸ್, ಅದು ಬರೀ ಲರ್ನರ್ ಲೈಸೆನ್ಸ್, ಅದು ಕಲಿಕಾ ಲೈಸೆನ್ಸಿಗೆ ಅಷ್ಟೇ ಆನ್ಲೈನ್ ಒಳಗೈತಿ. ಮೋಸ್ಟ್ಲಿ ಟೂ ಹಂಡ್ರೆಡ್ ರುಪಿ ಏನೋ ಪೇ ಮಾಡಬೇಕು. ಪೇ ಮಾಡಿದ ಮೇಲೆ ಆನ್ಲೈನ್ ಹಾಕಿದ್ವು ಅಂದ್ರೆ ಲರ್ನರ್ ಲೈಸೆನ್ಸಿಗೆ ನಾವು ಪಾಸ್ ಆಗ್ತೀವಿ. ಅಲ್ಲಿಂದ ನಾವು ಹೋಗಿ ಅಲ್ಲಿ ಆರ್ ಟಿ ಒ ಮುಂದೆ ಹೋಗಿ ಟ್ರಯಲ್ ಕೊಟ್ಟು ಬಂದಾಗ ಅದು ಅವ್ರು ಪಾಸ್ ಮಾಡ್ತಾರೆ. ಪಾಸ್ ಮಾಡಿದ ಮೇಲೆ ನಮಗೆ ಆರ್ ಸಿ ಬರುತ್ತೆ. ಆದರೆ ಅದು ಬಿಟ್ಟರೆ ಮಿಕ್ಕಿದ್ದೇನೈತಿ, ಆನ್ಲೈನ್ ಒಳಗೆ ಎಷ್ಟೋ ಸಾರಿ ಸಮ್ ಟೈಮ್ ಕೆಲಸ ಮಾಡಲ್ಲ. ಫಾರ್ ಎಕ್ಸಾಂಪಲ್ಲು, ನಂದ ವೆಹಿಕಲ್ ನಾನು ಹಾಕಬೇಕಾದ್ರೆ ನನಗೆ ಪ್ರಾಸೆಸ್ ಕಂಪ್ಲೀಟ್ ಮಾಡೋಕೆ ಆಗಲಿಲ್ಲ ಅಂಥ ಪರಿಸ್ಥಿತಿ ಒಳಗೆ ಇವರು ಮಧ್ಯವರ್ತಿನ ತೆಗಿತೀವಿ ಅಂತ ಹೇಳ್ತಾರೆ. ಬರೀ ಹೇಳೋದಷ್ಟೇ ಆಗತೈತಿ ಮಧ್ಯವರ್ತಿನ. ಆ ಮಧ್ಯವರ್ತಿಗಳನ್ನು ತೆಗೆಯೋದಾಗಲಿ ಅಥವಾ ತೆಗೆಯುವಂಥ ಪ್ರಕ್ರಿಯೆಗೆ ಚಾಲನೆ ಕೊಡೋದಾಗಲಿ ಇಲ್ಲೇ ಆಗ್ತಾ ಇಲ್ಲ. ಕಚೇರಿ ಸಿಬ್ಬಂದಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅನಧಿಕೃತ ಕೆಲಸಗಳಿಗೆ ಅವಕಾಶ ನೀಡುವುದು, ನೇರವಾಗಿ ಕೆಲಸ ಮಾಡಿಸಲು ಬರುವವರಿಗೆ ಅನಗತ್ಯ ಗೊಂದಲ ಸೃಷ್ಟಿಸಿ ಮಧ್ಯವರ್ತಿಗಳ ಮೂಲಕ ಬರುವಂತೆ ಒತ್ತಡ ಹೇರುವುದು. ಆರ್ ಟಿ ಒ ಆಫೀಸರ್ಸು ಮಧ್ಯವರ್ತಿಗಳ ಮುಖಾಂತರ ಬರ್ರಿ ನೀವು, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳ್ತಾರೆ. ಇದು ಮಧ್ಯವರ್ತಿಗಳ ಒಂದು ಅಥವಾ ಆರ್ ಟಿ ಒ ಆಫೀಸರ್ಸು ಏನು ಆ ಒಂದು ಕಚೇರಿಯೊಳಗೆ ಇರ್ತಾರಲ್ಲ ಅವ್ರದ್ದೊಂದು ಧೋರಣೆ ಆತಪ್ಪ ಅಂತಂದ್ರೆ, ಸಚಿವರು ಕೆಲವೊಂದಿಷ್ಟು ಕಠಿಣ ಕ್ರಮ ತಗೊಂಡಿವು ಅಂತ ಹೇಳ್ತಾರೆ ಇವರು. ಏನಂದ್ರೆ ಝೀರೋ ಟಾಲರೆನ್ಸ್ ಇಲ್ಲ, ಮಧ್ಯವರ್ತಿಗಳನ್ನು ಏನಾದರೂ ಯಾರಾದರೂ ನೀವು ಜೊತೆಗೆ ಬರ್ರಿ, ಮಧ್ಯವರ್ತಿಗಳಿಗೆ ಕರ್ಕೊಂಡು ಬರ್ರಿ ಅಂತ ಹೇಳಿದ್ರಂದ್ರೆ ಝೀರೋ ಟಾಲರೆನ್ಸ್ ಅಂದ್ರೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ತಡೆಯೋಂಗಿಲ್ಲ. ಅಂದರೆ ಶೂನ್ಯ ಸಹಿಷ್ಣುತಾ ನೀತಿ, ನೋ, ತಡ್ಕೊಳ್ಳೋಂಗಿಲ್ಲ ಅಂತಾರೆ. ಆರ್ ಟಿ ಒ ಕಚೇರಿ ಆವರಣದಲ್ಲಿ ಯಾವುದೇ ಅನಧಿಕೃತ ವ್ಯಕ್ತಿಗಳು ಅಥವಾ ಮಧ್ಯವರ್ತಿಗಳು ಕಂಡು ಬಂದರೆ ಅವರ ವಿರುದ್ಧ ತಕ್ಷಣವೇ ಪೊಲೀಸ್ ದೂರು ದಾಖಲಿಸುವಂತೆ ಆರ್ ಟಿ ಒ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಅಂತೆ. ನಮಗಂತೂ ಇನ್ನೂ ಯಾವುದೂ ಬಂದಿಲ್ಲ ಕಟ್ಟುನಿಟ್ಟು ಸೂಚನೆ ಹೊರಡಿಸಿದ್ದಾಗಲಿ ಅಥವಾ ಆ ಥರ ಯಾವುದೂ ಸ್ಟೇಟ್ಮೆಂಟ್ ಆಗಲಿ ನಮಗೆ ಬಂದಿಲ್ಲ. ಅದಾದಮೇಲೆ ನಾವು ಮತ್ತೆ ಕೆಲವೊಂದಿಷ್ಟು ಆರ್ ಟಿ ಒ ಕಚೇರಿಗೆ ಅಲ್ದಿದ್ದು ಆಯಿತು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರೋ ವ್ಯಕ್ತಿಗಳಿಗೆ ಮಾತಾಡಿದ್ದು ಆಯಿತು. ಮಧ್ಯವರ್ತಿ ಬಿಟ್ರಪ್ಪ ಅಂತಂದರೆ ಯಾವುದೂ ಕೆಲಸ ಆಗಲ್ಲ ಅನ್ನೋ ಪರಿಸ್ಥಿತಿ ಇದ್ದಿದ್ದು ಆಯಿತು. ನಿಮ್ಮ ಅನುಭವ ಏನಾದರೂ ಇದ್ರಂದ್ರೆ ನೀವು ನಿಮ್ಮ ಅನುಭವನ ಹಂಚ್ಕೋಬಹುದು. ನನಗೆ ಬಂದಿರೋ ಒಂದು ಮಾಹಿತಿ ಮತ್ತು ನನಗಾಗಿರೋ ಅನುಭವದ ಮೇಲೆ ನಾನು ನಿಮ್ಮ ಜೊತೆ ಮಾತಾಡಕತ್ತೀನಿ. ನಿಮಗೆ ವಿಧ ವಿಧ ಅಂತ ಅನುಭವಗಳು ಏನಾದರೂ ಆಗಿರ್ಬೋದು. ಯಮನೂರ್ ಜೆ ಪೂಜಾರ್ ವಕೀಲರು, thank you. ವಕೀಲರ ಅಂದಮೇಲೆ ಇವ್ರಿಗೂ ಕೆಳ ಕೆಲವೊಂದಿಷ್ಟು ಅನುಭವ ಆಗಿರ್ತಾವೆ. ನೋಡೋಣ. ನಾನು ಆಗಲೇ ಹೇಳಿದ್ನಲ್ಲ, ಹಲವು ಪ್ರಮುಖ ಸೇವೆಗಳನ್ನು ಸಂಪೂರ್ಣವಾಗಿ ಆನ್ಲೈನ್ಗೆ ವರ್ಗಾಯಿಸಲಾಗಿದೆ. ಇದರಿಂದ ಸಾರ್ವಜನಿಕರು ಕಚೇರಿಗೆ ಬರದೇ ನೇರವಾಗಿ ಅರ್ಜಿ ಸಲ್ಲಿಸಬಹುದು. ಉದಾಹರಣೆಗೆ ಕಲಿಕಾ ಪರವಾನಗಿ. ಬರೀ ಲರ್ನರ್ ಲೈಸೆನ್ಸಿಂದ ಏನೂ ಆಗಂಗಿಲ್ಲ. ಲರ್ನರ್ ಲೈಸೆನ್ಸ್ ಹಾಕಿದ ಮೇಲೆ ಆರು ತಿಂಗಳ ಟೈಮ್ ಇರ್ತೈತಿ. ಅಲ್ಲಿ ಅಷ್ಟನ್ನೋದ್ರೊಳಗೆ ನಾವು ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನಾವು ಫಾಲೋ ಅಪ್ ಮಾಡಿ, ಅಂದ್ರೆ ಬೈಹೆಟ್ ಮಾಡಿಕೊಂಡು ಆರ್ ಟಿ ಒ ಹತ್ರ ಹೋದ್ಮೇಲೆ ನಾವು ಟ್ರಯಲ್ ಕೊಡಬೇಕು. ಟ್ರಯಲ್ ಒಳಗೆ ಏನಾದರೂ ಮಿಸ್ ಆದ್ರೆ ರಿಜೆಕ್ಟ್ ಮಾಡ್ತಾರೆ. ಟ್ರಯಲ್ ಒಳಗೆ ಸಕ್ಸಸ್ ಆತಪ್ಪ ಅಂತಂದ್ರೆ ನಮಗೆ ಆರ್ ಸಿ ಬರ್ತೈತಿ. ಬಹುಶಃ ಇದು ನಿಲುಕದ ನಕ್ಷತ್ರ ಅಂತನ ಅನ್ಬೋದಾಗುತ್ತೆ. ಯಾಕಪ್ಪ ಅಂತಂದ್ರೆ ಮಧ್ಯವರ್ತಿಗಳು ಇಲ್ಲದೆ ಹೋದರೆ ಯಾವುದೇ ಕೆಲಸ ಆಗಂಗಿಲ್ಲ. ಬಹಳ ಚಲೋ ಗೊತ್ತೈತಿ ಆರ್ ಟಿ ಒ ಆಫೀಸರ್ಸ್ಗೆ ಹೆಂಗೆ ರಿಜೆಕ್ಟ್ ಮಾಡ್ಬೇಕು ಫೈಲು ಅನ್ನೋದು. ಎಲ್ರಿಗೂ ಅನುಭವ ಬಂದಿರ್ತೈತಿ, ನನಗಷ್ಟಂತಲ್ಲ ನಿಮಗಷ್ಟಂತಲ್ಲ, ಎಲ್ರಿಗೂ ಅನುಭವ ಬಂದಿರ್ತೈತೆ ಅದು. ಮತ್ತು ಮಧ್ಯವರ್ತಿಗಳಿಗೆ ಸಹಕಾರ ನೀಡುವ ಯಾವುದೇ ಆರ್ ಟಿ ಒ ಸಿಬ್ಬಂದಿಯ ವಿರುದ್ಧವೂ ಕಠಿಣ ಇಲಾಖಾ ಕ್ರಮ ಕೈಗೊಳ್ಳೋದಾಗಿ ಅಂಥವು ಯಾವಾರು ಇದ್ರೆ ಕೊಡ್ರಲ್ಲ.
ನೆಟ್ವರ್ಕ್ ಪ್ರಾಬ್ಲಮ್ ಆಗಿದ್ದಕ್ಕೆ ಸಾರಿ. ಅದೇ ಏನು ಮಾತಾಡ್ತಿದ್ದೆ, ಯಾವುದಾದ್ರೂ ಪ್ರಕರಣ ಇದ್ದರೆ ಹೇಳ್ರಿ. ಪತ್ರಿಕಾ ಹೇಳಿಕೆಗೆ ಮಾತ್ರ ಸೀಮಿತ ಆಗಿರೋ ಇಂಥ ವಿಚಾರಗಳನ್ನು ಬಿಟ್ಟರೆ ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ, ಬರೋದೇನೂ ಇಲ್ಲ. ಬಹುಶಃ ಸಾರ್ವಜನಿಕರಿಗೆ ಭಾಳ ಚಲೋ ಗೊತ್ತಿರ್ತೈತೆ ಅದು. ಇನ್ನು ಏನೋ ಕಣ್ಗಾವಲು ಕಣ್ಗಾವಲು ಹೆಚ್ಚಳ ಅಂತಾರೆ ಇವ್ರು. ಏನು ಕಣ್ಗಾವಲು ಇದು? ಕಚೇರಿಗಳ ಒಳಗೆ ಮತ್ತು ಹೊರಗೆ ಸಿ ಸಿ ಟಿ ವಿ ಕಣ್ಗಾವಲು ಹೆಚ್ಚಿಸುವಂತೆ ಮತ್ತು ಸಂದರ್ಶಕರ ಪ್ರವೇಶಕ್ಕೆ ನಿರ್ಬಂಧ ಹೇರುವಂತೆ ಸೂಚಿಸಲಾಗಿದೆ. ಯಾವ RTO ಆಫೀಸ್ ಒಳಗೂ ಕಣ್ಗಾವಲು C C T V camera ಇಲ್ಲ. ನಾವು ನೋಡಿರೋ ಪ್ರಕಾರ ಎಲ್ಲೂ ಇಲ್ಲ. ಕೆಲವೊಂದು ಕಡೆ C C T V camera ಇದ್ದರೂ ಸಹ ಅಲ್ಲಿ ಆಗೋ ಗೋಲ್ಮಾಲ್ಗಳು C C T V under ಆಗಲ್ಲ. ಅಲ್ದೇ ಇವರು ಒಂದು ಪ್ರಯೋಜನಕಾರಿ ವಿಷಯ ಹೇಳಕತ್ತಾರ, RTO ಕಚೇರಿಗಳಲ್ಲಿ ವ್ಯವಹಾರಗಳಲ್ಲಿ ಪಾರದರ್ಶಕತೆ ಹೆಚ್ಚುತ್ತದೆ ಅಂತ. C C T V camera ಇಟ್ರಂದ್ರೆ ಪಾರದರ್ಶಕತೆ ಹೆಚ್ಚಂಗಿಲ್ಲ ಸ್ವಾಮಿ ರಾಮಲಿಂಗಾ ರೆಡ್ಡಿಯವರೇ. ಸಿ ಸಿ ಟಿ ವಿ ಕ್ಯಾಮ್ರಾನ ನೀವು ಎಲ್ಲಿಟ್ಟಿರ್ತೀರಿ, ಅದರ ಅಡಿ ಒಳಗೆ ಯಾವುದು ವ್ಯವಹಾರ ನಡೆಯಂಗಿಲ್ಲ, ಅದರ ಆಚೆಗಿನ ನಡೆಯೋದು ವ್ಯವಹಾರಗಳು ಬಹುಶಃ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಮಾನ್ಯ ರಾಮಲಿಂಗಾ ರೆಡ್ಡಿ ಸಾಹೇಬ್ರೇ, ನೀವು ಸ್ವಲ್ಪ ಹೋಗ್ತಾ ಇರ್ರಿ RTO ಕಚೇರಿಗಳಿಗೆ, ರ್ಯಾಂಡಮ್ ಆಗಿ ಹೋಗ್ರಿ, ವಿಷಯ ತಿಳಿಸ್ಲಾರ್ದ ಹೋಗ್ರಿ, ಅವಾಗ ಗೊತ್ತಾಗತ್ತೆ ನಿಮಗೆ. ಇದರಿಂದ ಮಧ್ಯವರ್ತಿಗಳಿಗೆ ಏನು ಕೊಡ್ತಾರಲ್ಲ ಸಾರ್ವಜನಿಕರು ದುಡ್ಡು ಹಣ, ಅದು ಸಾರ್ವಜನಿಕರಿಗೆ ಉಳಿತೈತಿ ಅಂತಂತಾರೆ. ಸಾಧ್ಯನೇ ಇಲ್ಲ. ಸಾರ್ವಜನಿಕರು ಬಹಳ ರೀತಿಯಿಂದ ಅನುಭವಿಸ್ತಾರೆ RTO ಕಚೇರಿ ವತಿಯಿಂದ. ಇಷ್ಟೆಲ್ಲ ವಿಷಯ ರಾಮಲಿಂಗಾರೆಡ್ಡಿಯವರು ತಿಳಿಸೋ ಪ್ರಯತ್ನ ಮಾಡಿದ್ರಂದ್ರೆ ನೋಡ್ರಿ, ಮೇಲ್ಮನೆ ತಳಮನೆ ಅಧಿವೇಶನ, ವಿಧಾನಸಭೆ, ವಿಧಾನ ಪರಿಷತ್ತು ಎಲ್ಲೋ ಕೂತು ಏನೋ ಮಾತಾಡ್ಬೋದು, ಯಾರಾದರೂ ಮಾತಾಡ್ಬೋದು ರಾಜಕಾರಣಿಗಳು. ಆದ್ರೆ ಅದು ಸತ್ಯಕ್ಕೆ ದೂರ ಇರ್ತೈತೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ಯಾಕಂದ್ರೆ ರಾಮಲಿಂಗಾರೆಡ್ಡಿಯವರು ಯಾವ ಒಂದು R T O office randomly ಯಾವ ಒಂದು RTO ಆಫೀಸಿಗೆ ಹೋಗ್ಯಾರ ಇವರು? ಹೋಗಿದ್ರಂದ್ರೆ ಅದ್ರದ್ದು ಏನಾದರೂ ಒಂದು ಮಾಹಿತಿ ಐತಾ? ಇಲ್ಲ. ಸೊ ನಾನು ಆಗಲೇ ಹೇಳಿದೆ ನಿಮ್ಗೆ, ನಾಲ್ಕು ತಿಂಗಳ ನಾವು ಒಂದು ಸುದ್ದಿ ಮಾಡಿದ್ವಿ ಅಂತ.
ಯಾಕಂತಂದ್ರ ಮಧ್ಯವರ್ತಿಗಳನ್ನ ನಾವು ನಿಷೇಧಿಸ್ತೀವಿ ಅನ್ನಕತ್ತಾರ ಅಂದ್ರ ಇದರ ಅರ್ಥ ಮಧ್ಯವರ್ತಿಗಳು ಅದಾರಂತಲ್ಲ.
ಎಸ್,
ಮಧ್ಯವರ್ತಿಗಳು ಇರೋದಷ್ಟೇ ಅಲ್ಲ, ಸಾಕಷ್ಟು ಪ್ರಮಾಣದಾಗಿದ್ದು ತೊಂದರೆ ತಾಪತ್ರೆ ಕೊಡೋದ್ರಿಂದನ ಮಾನ್ಯ ರಾಮಲಿಂಗಾ ರೆಡ್ಡಿ ಅವರು ಮಧ್ಯವರ್ತಿಗಳನ್ನ ನಿಷೇಧಿಸ್ತೀವಿ ಅನ್ನಕತ್ತಾರ. ಅವ್ರ ಗಮನಕ್ಕೆ ಇರ್ತೈತಿ, ಎಲ್ಲಾನು ಅವ್ರ ಗಮನಕ್ಕೆ ಇರ್ತೈತಿ. ಆದ್ರ ಏನು ಮಾಡಕ್ ಆಗಲ್ಲ, ಪರಿಸ್ಥಿತಿಗೆ ಕಟ್ ಬಿದ್ದಿರ್ತಾರ, ಸಮಸ್ಯೆ ಸುಳಿ ಒಳಗ ಸಿಕ್ಕಾಕೊಂಡಿರ್ತಾರ. ಇದಕ್ಕ ರಾಜಕಾರಣಿಗಳು ಹೊರತಲ್ಲ, ಅಧಿಕಾರಿಗಳು ಹೊರತಲ್ಲ, ಮತ್ತೆ ಜನಸಾಮಾನ್ಯರು ಹೊರತಲ್ಲ. ಆದ್ರ ಪೆಟ್ಟು ಬೀಳೋದು ಲಾಸ್ಟಿಗೆ ಜನಸಾಮಾನ್ಯರಿಗೆನ. ಈ ಮಧ್ಯವರ್ತಿಗಳ ಹಾವಳಿಯಿಂದ ಪೆಟ್ಟು ಬೀಳೋದು ಜನಸಾಮಾನ್ಯರಿಗೆ. ನಿಮಗ ನಾನು ಒಂದು ಉದಾಹರಣೆ
ಎಲ್ಲ ಬರ್ಡನ್ನು ಜನಸಾಮಾನ್ಯರಿಗೆ ಆಗುತ್ತೆ, ಅವರೇ ಪೆಟ್ಟು ತಿನ್ನೋದು. ಇದನ್ನು ನಾಲ್ಕೈದು ತಿಂಗಳ ನಾವು ಸುದ್ದಿ ಮಾಡಿದರೂ ಸಹ ಯಾವುದೂ ಮಧ್ಯವರ್ತಿಗಳ ಹಾವಳಿ ಅಂತೂ ನಿಂತಿಲ್ಲ. ಮತ್ತು ನಾವು RTO ಕಚೇರಿಗೆ ಹೋಗುವಂಥ ಪ್ರಯತ್ನವೂ ಮಾಡಿದ್ವು, ರ್ಯಾಂಡಮ್ ಆಗಿ ಹೋಗಿದ್ದೀವಿ. ಆದರೆ ಅಲ್ಲೇ ಮಧ್ಯವರ್ತಿಗಳ ಹಾವಳಿ ಎಲ್ಲೂ ತಪ್ಪಿಲ್ಲ. ನಮ್ಮ ಗಮನಕ್ಕೆ ಬಂದಿರೋ ಹಂಗೆ ಎಲ್ಲೂ ಮಧ್ಯವರ್ತಿಗಳ ಹಾವಳಿ ತಪ್ಪಿಲ್ಲ. ಇದು ಲೈವ್ ಒಳಗಂತ ಅಷ್ಟೇ ಅಲ್ಲ, ಲೈವ್ ಆಫ್ ಆದಮೇಲೆ ಆಫ್ಲೈನ್ ಒಳಗಾದರೂ ಕೂಡ ನಿಮ್ಮ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯನ ವ್ಯಕ್ತಪಡಿಸ್ಬೋದು. ಯಾಕಂದ್ರೆ ನಿಮ್ಮ ಅನುಭವಕ್ಕೂ ಬಂದಿರ್ತೈತಿ. ಇವತ್ತು ಯಾರ ಮನೆಯೊಳಗೆ ವೆಹಿಕಲ್ ಇಲ್ಲ, two wheeler, three wheeler, four wheeler ಯಾರ ಮನೆಯೊಳಗಿಲ್ಲ, ಎಲ್ಲರೂ ಬಾಧಿತರೇ ಈ ವಿಚಾರ ಒಳಗೆ. ಯಾರಾದರೂ ಒಬ್ಬರಿಲ್ಲ ಒಬ್ಬರು ಮಧ್ಯವರ್ತಿಗಳ ಹತ್ರ ಹೋಗೇ ಹೋಗಿರ್ತೀರಿ, ನಂದು ಇದನ್ನು ಮಾಡಿಸ್ಕೊಡ್ರಿ ಅಂತ ಹೇಳ್ತೀರಿ. ಸರ್ಕಾರಿ ಒಂದು ಪಾವತಿ ಮಾಡೋ ಫೀಸ್ ಇರೋದ ಬೇರೆ, ಮಧ್ಯವರ್ತಿಗಳು ತಗೊಳ್ಳೋ ಫೀಸೇ ಬೇರೆ. ನಿಮ್ಮೆಲ್ಲ ಅನುಭವಕ್ಕೆ ಬಂದಿರುತ್ತೆ. ಕನೆಕ್ಷನ್ ಸ್ಲೋ ಇದ್ದಿದ್ದಕ್ಕೆ ಸಾರಿ.
ಅದೇ ಸಮೇತ ನಿಮಗೆ ಒಂದು ಪ್ರೂಫ್ ಜೊತೆಗಿನ ನಾನು ಮಾತಾಡ್ತೀನಿ. ಇದೈತಲ್ಲ, ಇದು ಚತುಶ್ಚಕ್ರ ವಾಹನದ್ದು ಒಂದು ಡೀಟೇಲ್. ಟಿ ಒ ಅಂತಾರಲ್ಲ, ಟ್ರಾನ್ಸ್ಫರ್ ಕೊಟ್ಟಾರ. ಒಬ್ಬ ವ್ಯಕ್ತಿ ಚತುಶ್ಚಕ್ರ ವಾಹನ ಅಂದ್ರ ಫೋರ್ ವೀಲರ್ ಹಳೇದು ತಗೊಂಡಾರಲ್ಲ.
ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ನಂದೇ ಒಂದು ಸ್ವಂತ ಅನುಭವ ಆಗೈತಿ ಅಂಥೇಳಿ. ಅದ್ರ ಜೊತೆಗೆ ಇದು ಒಂದು ಚತುಶ್ಚಕ್ರ ವಾಹನದ್ದು ನಾನು ಮರ್ತಿದ್ದೆ. ಚತುಶ್ಚಕ್ರ ವಾಹನದ್ದು ಒಬ್ಬರು ಬಾಧಿತರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿದರು, ಸರ್ ನಾಲ್ಕು ಸಾವಿರ ಕೇಳ್ತಿದ್ದಾರೆ, ಏನು ಮಾಡ್ಬೇಕು ಸರ್ ಹಿಂಗಾದರೆ, ಏನೋ ದುಡ್ಡು ಕೊಟ್ಟು ಏನೋ ಒಂದು ಕಾರ್ ತೊಗೊಳ್ತೀವಿ, ಹೆಂಡತಿ ಮಕ್ಕಳು ಜೊತೆ ಅಡ್ಡಾಡ್ಬೋದು ಅಂತ ಏನೋ ಒಂದು ಮಾಡಿದ್ರಿ, ಏನು ಸರ್ ಇದು, ಎಂಟುನೂರು ಸಾವಿರ ಏನೋ ಮಾಡ್ಬೋದು ಸರ್, ನಾಲ್ಕು ಸಾವಿರ ಅಂದರೆ ಹೆಂಗೆ ಸರ್ ಇದು, ಏನಾದರೂ ಮಾಡಿ ಅಂತ ಹೇಳಿದಾಗ ನಾವು ಸುದ್ದಿ ಮಾಡುವಂಥ ಪ್ರಸಂಗ ಬಂತು. ಸೊ ರಾಮಲಿಂಗಾರೆಡ್ಡಿಯವರ ಒಂದು ಅಭಿಪ್ರಾಯ, ವಿಚಾರ ಅಥವಾ ಅನಿಸಿಕೆ ಆಗ್ಬೋದು, ನಮ್ಮದು ಕೂಡ ನಾವು ಹಂಚ್ಕೊಂಡಿದ್ವಿ. ಈ ವಿಚಾರದ ಬಗ್ಗೆ ಏನಾದರೂ ನೀವು ಕಮೆಂಟ್ಸ್ ಮಾಡಬೇಕು ಅಂತ ಅನಿಸಿದರೆ ಕಮೆಂಟ್ಸ್ ಮಾಡಿರಿ, ನಾನು ಕಂಟಿನ್ಯೂ ಮಾಡ್ತೀನಿ. ಅಥವಾ ಯಾರಾದರೂ ನಾನು ಲೈವ್ ಕ್ಲೋಸ್ ಮಾಡೋದಕ್ಕೆ ಅನುಮತಿ ಕೊಡೋ ಹಾಗಿದ್ರೆ ಎಸ್ ಅಂತ ಬರೆದ್ರೆ ನಾನು ಲೈವ್ನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಇತ್ತಪ್ಪ ಅಂತಂದ್ರೆ ವ್ಯಕ್ತಪಡಿಸ್ರಿ, ಇಲ್ಲ ಅಂದರೆ ಯಾರಾದರೂ ಎಸ್ ಅಂತ ಬರೆದ್ರೆ ನಾನು ಲೈವ್ನ ಫಿನಿಶ್ ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ. ನಾನು ಏನು ಹಂಚ್ಕೋಬೇಕಾಗಿತ್ತು ಲೈವ್ ಒಳಗೆ ನಾನು ಹಂಚ್ಕೊಂಡಿದ್ದು ಆಗೈತಿ. ಇನ್ನು ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ನೀವೇನು ಹಂಚ್ಕೊಳಕ್ಕೆ ಪ್ರಯತ್ನ ಮಾಡ್ತೀರೋ ಪ್ರಯತ್ನ ಮಾಡಿರಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಅನುಭವ ಈ ಥರ ನಿಮ್ಗೆ ಯಾವಾಗಾದರೂ ಏನಾದರೂ ಆಗೇತಾ? ನೀವು RTO ಕಚೇರಿಗೆ ಯಾವಾಗಾದರೂ ಹೋಗಿದ್ರಾ? ಅಥವಾ ಮಧ್ಯವರ್ತಿಗಳ ಕಡೆ ಹೋಗದೆ ನಿಮಗೇನಾದರೂ ಕೆಲಸ ಆಗಿದ್ದು ಉದಾಹರಣೆ ಐತಾ? ಅಥವಾ ಮಧ್ಯವರ್ತಿಗಳ ಕಡೆ ನೀವು ಹೋಗಲೇಬೇಕಾಗಿತ್ತಾ? ಹೋಗಿದ್ರೆ ಏನಾಯಿತು, ಏನು ಪ್ರೋಸೆಸ್ಸು? ಅದೇ ರೀತಿ Muttu B S, J G Achar, Yamnur Pujar, ಆಮೇಲೆ Shekhappa Vanigeri, thank you for joining. ನಾನು ಕ್ಲೋಸ್ ಮಾಡ್ಬೋದಾ ಲೈವ್ನ? Thank you. Twenty thirty second ಆಯಿತು, ಯಾರ ಕಡೆಯಿಂದನೂ ರಿಪ್ಲೈ ಬಂದಿಲ್ಲ.
Now I am going to finish my live. ಮತ್ತು ಇದೇ ಥರ ನಾನು ಲೈವ್ ಒಳಗೆ ಸಿಗ್ತೀನಿ ನಿಮಗೆ. ಮತ್ತೆ ಯಾವುದಾದ್ರೂ ಬೇರೆ ವಿಷಯ ಇತ್ತಪ್ಪ ಅಂತಂದ್ರೆ ಬರ್ತೀನಿ. ಇದೇನು ಮೇಜರ್ ಏನಲ್ಲ, ಮೈನರ್ ಸಬ್ಜೆಕ್ಟು, ಆದ್ರೆ ಅದರದ್ದು ಇಂಪ್ಯಾಕ್ಟ್ ಭಾಳ ದೊಡ್ಡದು. ಸಬ್ಜೆಕ್ಟ್ ಭಾಳ ಸಣ್ಣದು, ಅದ್ರದ್ದು ಇಂಪ್ಯಾಕ್ಟ್ ಭಾಳ ದೊಡ್ಡದು. ದುಡ್ಡಿದ್ದವ್ರಿಗೆ ಅದು ವ್ಯತ್ಯಾಸ ಅನ್ಸೋದೇ ಇಲ್ಲ. ಬಿಡಪ್ಪ, ನಾಲ್ಕು ಸಾವಿರ ಅಲ್ಲ ಕೊಟ್ಬಿಡು, ಯಾರು ಓಡಾಡ್ಬೇಕು, ಅದು ಫೈಲ್ ತಗೋ, ಆಮೇಲೆ ತುಂಬಬೇಕು, ಅದನ್ನು ಸಾರ್ ಮಾಡಿ ಸಾರ್, ಸಾರ್ ಮಾಡಿ ಸಾರ್, ಏನಾಯ್ತು ಸಾರ್, ಇವೆಲ್ಲ ರಗಳಿ, ಮಧ್ಯವರ್ತಿ ಕೊಟ್ಬಿಡೋಣ. ಈ ಥರ ಎಲ್ಲ ಅನುಭವ ಆಗಿರ್ತವೆ, ಎಲ್ರಿಗೂ ಆಗಿರ್ತವೆ. Anyway, I am going to finish my live now. ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Thank you, thank you all of you once again.